I love you, Amma, Amma. I love you, Papa.
ಓ ಮೇರಿ ಪಾಪ.
ಸರಿ ಬಾ, ಹತ್ತು ಗಾಡಿ ಒರ್ಸ್ರಿ ಅವಳು. ಹಾಯ್ ಮಾಡಿಲ್ಯಾ?
ಹಾಯ್.
ಬಾ, ಕುತ್ಕೋ ಬಾ, ಇಲ್ಲೇ ಕುತ್ಕೋ ಬಾ. ಎಲ್ಲಿ ನಿನ್ ಸೀಟು? ಕುತ್ಕೋ ಬೇಗ. ಹೋಗೋಣ ಹೋಗೋಣ. Hi everyone, welcome back to my vlogs. ಇವತ್ತು ನನ್ನ ಮಗಳದ್ದು ಆ್ಯನ್ಯುವಲ್ ಡೇ ಇದೆ. ಈಗ ಅವಳನ್ನು ನಾವಿವಾಗ ಸ್ಕೂಲ್ ಹತ್ರ ಹೋಗ್ತಾ ಇದ್ದೀವಿ ಅವಳನ್ನ ಬಿಟ್ಟು ಬರೋಕ್ಕೆ. ಅಂದರೆ ಎಷ್ಟು ಗಂಟೆಗೆ ಸ್ಟಾರ್ಟು? 5 ಗಂಟೆಗಲ್ವಾ?
5 ಗಂಟೆ.
ಸಂಜೆ 5 ಗಂಟೆಗೆ ಫಂಕ್ಷನ್ ಸ್ಟಾರ್ಟ್ ಆಗುತ್ತೆ. ಇವಾಗ ಮಕ್ಕಳನ್ನ 3 ಗಂಟೆಗೆ ಸ್ಕೂಲ್ ಹತ್ರ ಬಿಡೋಕ್ಕೆ ಹೇಳಿದ್ದಾರೆ, ಅವರೇ ಕರ್ಕೊಂಡು ಹೋಗ್ತಾರೆ. ಸೊ ನಾವು ಡೈರೆಕ್ಟು ಹಾಲ್ಗೆ ಹೋಗಬೇಕು. ಅದಕ್ಕೆ ಏನು ರೆಡಿ ಏನೂ ಮಾಡೋಂಗಿಲ್ಲ, ಸಿಂಪಲಾಗಿ ಕಳಿಸಿ ಅವರೇ ರೆಡಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಹಂಗಾಗಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಮೂರೇ ಜನ ಹೋಗ್ತಿದ್ದೀವಿ. ನಮ್ಮ ಅಪ್ಪ ಅಮ್ಮನ ಕರೆದ್ವಿ, ಅವ್ರು ಬರಲ್ಲ, ಇನ್ನೇನು ಸಂಜೆ ಎಲ್ಲ ಹೋಗ್ಲೇಬೇಕಲ್ಲ ಅಂತ ಅಂತ ಹೇಳಿದ್ದಾರೆ. ಸೊ ಹಂಗಾಗಿ ಇವಾಗ ಹೋಗಿ ಬಿಟ್ಬಿಟ್ಟು ಬಂದು ಸಂಜೆ ಪುನಃ ಹೋಗೋಕ್ಕಿರತ್ತೆ. ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್ ಇದೆ, ಹೆಂಗೆ ಡ್ಯಾನ್ಸ್ ಮಾಡ್ತಾಳೆ ಅಂತ. ಇದು ಅವಳದು ಫಸ್ಟು ಸ್ಟೇಜ್ ಡ್ಯಾನ್ಸು. ಸ್ಟೇಜ್ ಮೇಲೆ ನಿಜ ಅವಳು ಡ್ಯಾನ್ಸ್ ಮಾಡ್ತಾಳೋ ಇಲ್ವೋ ಗೊತ್ತಿಲ್ಲ.
ನಿದ್ದೆ ಮಾಡ್ತಲ್ಲ.
ನಿದ್ದೆ ಮಾಡಲ್ಲ, ಸುಮ್ಮನೆ ನಿಂತ್ಕೊಂಡಿರ್ತಾಳೆ, ಡ್ಯಾನ್ಸ್ ಎಲ್ಲ ಮಾಡಲ್ಲ. ನಾ ಏನು ಮಾಡ್ತಾಳೋ ಗೊತ್ತಿಲ್ಲ, ಬಟ್ ನಮಗಂತೂ ಅವಳು ಡ್ಯಾನ್ಸ್ ಮಾಡಿದ್ರು ಮಾಡಿಲ್ಲ ಅಂದ್ರೂ ಸ್ಟೇಜ್ ಮೇಲೆ ಇರ್ತಾಳಲ್ವ, ಸೊ ಅದೇ ಖುಷಿ. ಲಿಯಾ, ಡ್ಯಾನ್ಸ್ ಮಾಡ್ತೀನಿ ನೀನು? ಯಾವ್ದು ಹಾಡು ಹೇಳು. ಹಾ? ಅಲ್ಲ, ಅಮ್ಮ ಅಮ್ಮ ಹೇಳು.
ಅಮ್ಮ.
ಹ್ಮ್.
ಅಮ್ಮ. I love you. ಅಮ್ಮ.
ಈ ಹಾಡಿಗೆ ನಾನು ಮತ್ತೆ ಅವ್ರ ಅಪ್ಪ ಎಲ್ಲ ಡ್ಯಾನ್ಸ್ ಮಾಡಬೇಕು.
ಹಸು ಬಂತು.
ಹ್ಞೂ, ಹಸು ಬಂತಾ? ಸರಿ. ಡ್ಯಾನ್ಸ್ ಅಂದರೆ ಸಿಂಪಲ್ ಆಗಿದೆ ಸ್ಟೆಪ್ಸ್ ಅಷ್ಟೇ. ಸೊ ನನ್ನ ವಿಡಿಯೋದಲ್ಲಿ ಅದನ್ನು ಆ್ಯಡ್ ಮಾಡಿರ್ತೀನಿ. ಸೊ ನೋಡಬೇಕು ಹೆಂಗೆ ಡ್ಯಾನ್ಸ್ ಇರುತ್ತೆ. ಅಪ್ಪಂದು ಹಾಡು ಹೇಳು, ಅಪ್ಪಂದು ಯಾವುದು? ಪಾಪ ಹೇಳು.
ಪಾಪ. ಈ ಪಾಪ.
ಹಂಗೆಲ್ಲ ಮಾಡಂಗಿಲ್ಲ, ಹಂಗೆಲ್ಲ ಮಾಡಂಗಿಲ್ಲ, ಹಂಗೆಲ್ಲ ಮಾಡಂಗಿಲ್ಲ. ಓಕೆ, ಹಂಗೆಲ್ಲ ಮಾಡಂಗಿಲ್ಲ. ಬಾಯ್, ಕುತ್ಕೋ ಬಾಯ್. ಅಮ್ಮಮ್ಮ ಎಲ್ಲಿ ಲಿಯಾ? ಅಮ್ಮಮ್ಮ ಎಲ್ಲಿ? ಅಮ್ಮಮ್ಮ ಯಾಕೆ ಬಂದಿಲ್ಲ? ಹಾಂ, ಅಮ್ಮಮ್ಮ ಯಾಕೆ ಬಂದಿಲ್ಲ? ನಮ್ಮ ಲಿಯನ್ ಸ್ಕೂಲ್ ನೋಡಿ ಇದೆ, ಕಲರವ.
ಏನು ಬಂತು?
1, 2,
ಸ್ಕೂಲು ಬಂತು, ಹೋಗ್ತೀಯಾ?
3, 4,
ಇಕ್ಕೆ.
ಇಲ್ಲಿ ಕರ್ಕೊಂಬರಕ್ಕೆ ಹೇಳಿದ್ರು ಅಥವಾ ಅಲ್ಲಿ ಕರ್ಕೊಂಬರಕ್ಕೆ?
ಇಲ್ಲ ಇಲ್ಲ ಇಲ್ಲ,
ಬಂದಿಲ್ಲ ಇನ್ನು.
ಬಿಟ್ಬಿಟ್ಟು ಹೋಗ್ತಾರೆ. ನೋಡಲ್ಲ, ಅವ್ರು ಹಾಯ್ ಮಾಡ್ತಿದ್ದಾರೆ. ಇಳಿತೀಯಾ? ಇಳಿತೀಯಾ? ತೆಗಿಯಪ್ಪನ.
ಬಾ, ಆ ಕಡೆಯಿಂದ ಬಾ, ಆ ಕಡೆಯಿಂದ ಬಾ.
ಈಗ ನಮ್ಮ ಮಗಳನ್ನ ಬಿಟ್ಬಿಟ್ಟು ಇವಾಗ ನಾವು ಹೋಗ್ತಾ ಇದೀವಿ ಮನೆಗೆ. ಜೊತೆ ಪೇರೆಂಟ್ಸ್ ಜೊತೆ ಒಂದು ಡ್ಯಾನ್ಸು ಮಾಡೋಕ್ಕಿದೆ ಅಂತ ಹೇಳಿದ್ರು. ನಾನು ನನ್ನ ಹಸ್ಬೆಂಡಿಗೆ ಫುಲ್ ಒಪ್ಸಿದ್ದೆ, ನೀವು ಮಾಡಿ ನೀವು ಮಾಡಿ ಅಂತ. ಅವರು ಹ್ಞೂ ಅಂತ ಒಪ್ಕೊಂಡಿದ್ರು. ದಿನಾ ನನಗೆ ಫೋನ್ ಮಾಡಿಬಿಟ್ಟು ನಾನು ಮಾಡಲ್ಲ, ನಾನು ಮಾಡಲ್ಲ, ಇದೊಂದ್ಸಲ ಬಿಟ್ಬಿಡು ನನ್ನನ್ನು ಅಂತ. ನಾನು ಇಲ್ಲ ಇಲ್ಲ, ನಾನು ನಿಮ್ಮ ಹೆಸರು ಕೊಟ್ಬಿಟ್ಟಿದ್ದೀನಿ, ನೀವೇ ಡ್ಯಾನ್ಸ್ ಮಾಡಬೇಕು ಅಂತ. ನಾನು ನೋಡಿದ್ರೆ ಲಾಸ್ಟು ಫುಲ್ಲು ಟ್ವಿಸ್ಟು, ಇಬ್ಬರು ಅಪ್ಪ ಅಮ್ಮ ಪೇರೆಂಟ್ಸು ಇಬ್ರು ಮಕ್ಳ ಜೊತೆ ಡ್ಯಾನ್ಸ್ ಮಾಡಬೇಕು ಅಂತ. ಪರವಾಗಿಲ್ಲ, ಸಿಂಪಲ್ ಆಗಿದೆ. ಬಟ್ ನನ್ನ ಮಗಳೇ ನಮ್ಮ ಜೊತೆ ಮಾಡ್ತಾಳಲ್ವೋ ಗೊತ್ತಿಲ್ಲ, ಅದಕ್ಕೆ ಅದೊಂಚೂರು ಡೌಟು, ಏನಾಗುತ್ತೋ ಗೊತ್ತಿಲ್ಲ, ಹೆಂಗೆ ಬರುತ್ತೋ ಏನೋ ಗೊತ್ತಿಲ್ಲ. ಸೊ ಈ ವ್ಲಾಗ್ನ ಇಲ್ಲಿಗೆ ಸ್ಟಾಪ್ ಮಾಡಿರ್ತೀನಿ. ಸೊ ಇನ್ನೇನು ಮನೆ ಬಂತು, ಮನೆಗೆ ಹೋಗಿ ಇನ್ನು ಈವ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಎಲ್ಲಿಗೆ? ಕನ್ನಡ ಭವನಕ್ಕೆ ಹೋದ್ಮೇಲೆ, ಹೋಗುವಾಗ.
So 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 so.
ಹಾಂ, ಕನ್ನಡ ಭವನ, ಸಾರಿ, ಕನ್ನಡ ಭವನ ಹೋಗ್ತೀವಲ್ಲ, ಕನ್ನಡ ಭವನ ಹೋಗ್ತೀವಲ್ಲ, ಅಲ್ಲಿ ಕಂಟಿನ್ಯೂ ಮಾಡ್ತೀನಿ.
ಸೊ ಸೊ ಆಯಿತಾ? ಸೊ ಅಲ್ಲಿ ಕಂಟಿನ್ಯೂ ಮಾಡಿದ್ದೀನಿ. ಸೊ ಸೊ ಅನ್ನೋದು ಎಷ್ಟು ಸಲ ಇರುತ್ತೆ ಅಂತ ನಮ್ಮ ಬ್ಲಾಗಲ್ಲಿ ನೀವು ಹೇಳಿದ್ರೆ ನಿಮಗೆ 1 ಲಕ್ಷ ರೂಪಾಯಿ ಬಹುಮಾನ ಕೊಡ್ತೀನಿ.
ಹಂಗಾರೆ ಅವ್ರು ಹೇಳ್ಸಿ ಹೇಳ್ತಾರೆ, ಅವಾಗ 1 ಲಕ್ಷ ಕೊಡ್ಬೇಕು ನೀವು ಅಷ್ಟೇ.
1 ಲಕ್ಷ ಜನ ವ್ಯೂ ಮಾಡಿ, 1 ಲಕ್ಷ ಎಷ್ಟು ಎಷ್ಟು ಸಲ ಸೊ ಅಂದಿದ್ದಾರೆ ಅಂತ 1 ಲಕ್ಷ ಜನ ವ್ಯೂ ಮಾಡಿ, ಅಕಸ್ಮಾತ್ ಅದು ಎಷ್ಟು ಸೊ ಅಂತ ಹೇಳಿದ್ದೀರಾ ಅಂದರೆ 1 ಲಕ್ಷ ರೂಪಾಯಿ ಕ್ಯಾಶ್ ಬಹುಮಾನ ನಿಮ್ಗೆ ಕೊಡ್ತಾರೆ. ತಗೊಂಬಕ್ಕೆ ಯಾವ್ದು ಬೇಕು ಐಸ್ ಕ್ರೀಮ್?
ಆ್ಯಕ್ಚುಲಿ ನನ್ನ ಮಗಳಿಗೆ ಒಂದು ಲಂಗ ಬ್ಲೌಸ್ ಕೊಡಬೇಕಿತ್ತು, ಅದನ್ನ ಮರ್ತೇ ಬಿಟ್ಟಿದ್ದೀನಿ, ಕೊಟ್ಟೇ ಇಲ್ಲ. ಅದಕ್ಕೆ ಅವರು ಮ್ಯಾಮ್ ಬೇರೆ ಫೋನ್ ಮಾಡಿ ಬೇಗ ಬನ್ನಿ ತಗೊಂಬನ್ನಿ ಅಂತ, ಅದಕ್ಕೆ ಬೇಗ ಹೋಗ್ತಿದ್ವಿ. ಎಷ್ಟೇ ಬೇಗ ಹೋದ್ರೂ ಫುಲ್ಲು ಟ್ರಾಫಿಕ್, ಹೋಗೋಕ್ಕೆ ಆಗ್ತಿಲ್ಲ. ಇವತ್ತೇ ಹಿಂಗಾಗಿದೆ.
Slight right at Sri Shivakumar Swamiji Circle onto Keb Main Road.
ಬಂದು ತೋರಿಸ್ತೀನಿ ಪ್ಲೀಸ್. ನಮ್ಮಮ್ಮ ನೋಡಿ, ಇವತ್ತು ನಮ್ಮ ಅಮ್ಮಂದು ಒಂದು ಪರ್ಫಾರ್ಮೆನ್ಸ್ ಇದೆ ಲಿಯನ್ ಜೊತೆ ಅವ್ರ ಅಮ್ಮಮ್ಮನ ಡ್ಯಾನ್ಸ್.
ಅಲ್ಲ, ಅದು ಬೈದಂಗ ಬೈದಂಗ ಆಗುತ್ತೆ, ಹೇಳ್ದಂಗ ಆಗುತ್ತೆ.
ನಾವು ಹೋದಾಗ ಇನ್ನೂ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿರಲಿಲ್ಲ. ನಾವು ಅಂದ್ಕೊಂಡಿದ್ವಿ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿಬಿಟ್ಟಿದ್ಯೇನೋ, ಲೇಟಾಗಿ ಹೋಗ್ತಾ ಇದ್ದೀವೇನೋ ಅಂತ. ಬಟ್ ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ. ಬಟ್ ಸ್ಟೇಜ್ ಮಾತ್ರ ತುಂಬ ಕ್ಯೂಟಾಗಿ ಡೆಕೋರೇಟ್ ಮಾಡಿದರು. ಅಂದರೆ ಸ್ಕೂಲೆಲ್ಲ ಮಕ್ಳುಗಳು ಏನು ಆ್ಯಕ್ಟಿವಿಟೀಸ್ ಮಾಡ್ತಾರೆ, ಸೊ ಅದ್ರದ್ದೆಲ್ಲ ಬ್ಯಾನರ್ ಮಾಡಿ ಹಾಕಿದರು. ಸೊ ಅದನ್ನು ನೋಡೋಕ್ಕೆ ತುಂಬ ಕ್ಯೂಟಾಗಿ ಕಾಣಿಸ್ತಾ ಇತ್ತು. ಆ್ಯಂಡ್ ಆಲ್ಸೋ ಅಲ್ಲಿನ ಟೀಚರ್ಸ್ಗಳು ಅಷ್ಟೇ ಮಕ್ಕಳನ್ನ ಎಷ್ಟು ನೀಟಾಗಿ ಹ್ಯಾಂಡಲ್ ಮಾಡ್ತಿದ್ರು ಅಂದರೆ ನಮ್ಗೆ ಅಷ್ಟೊಂದು ಪೇಷನ್ಸೇ ಬರಲ್ಲ ಹೇಳಬೇಕು ಅಂದರೆ. ಸೊ ಅಷ್ಟು ಪೇಷನ್ಸಿಂದ ಒಂದೊಂದು ಮಕ್ಳಿಗೂ ಒಂಚೂರು ಹರ್ಟ್ ಆಗ್ದಂಗೆ ಅವರನ್ನು ನೋಡ್ಕೊತಿದ್ರು. ಅದನ್ನು ನೋಡೋಕ್ಕೇ ನಮಗೊಂಥರ ಖುಷಿ ಆಗ್ತಿತ್ತು. ನಿಜ ಹೇಳಬೇಕು ಅಂದರೆ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು, ಯಾಕೆಂದರೆ ಅಷ್ಟೊಂದು ಪೇಷನ್ಸಿಂದ ಅಷ್ಟು ಜನ ಮಕ್ಕಳನ್ನು ಒಂದೇ ಥರ ನೋಡ್ಕೋಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಸೊ ಡ್ಯಾನ್ಸ್ ಎಲ್ಲ ಸ್ಟಾರ್ಟ್ ಆಯಿತು. ಎಲ್ಲ ಮಕ್ಕಳು ತುಂಬ ಕ್ಯೂಟ್ ಕ್ಯೂಟಾಗಿ ಡ್ಯಾನ್ಸ್ ಮಾಡ್ತಿದ್ರು. ಆ್ಯಂಡ್ ಎಲ್ಲ ಮಕ್ಕಳು ಕ್ಯೂಟಾಗಿ ಕಾಣಿಸ್ತಾ ಇದ್ರು. ಸೊ ಹಂಗಾಗಿ ಡ್ಯಾನ್ಸ್ ಕೂಡ ಅಷ್ಟು ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾ ಇತ್ತು. ಆ್ಯಂಡ್ ನನ್ನ ಮಗಳಂತೂ ಡ್ಯಾನ್ಸ್ ಮಾಡೋದೇ ಇಲ್ಲ ಅಂತ ಅಂದ್ಕೊಂಡಿದ್ವಿ, ಬಟ್ ಅವಳು ಕೂಡ ತುಂಬ ಕ್ಯೂಟಾಗಿ ಡ್ಯಾನ್ಸ್ ಮಾಡ್ತಾಯಿದ್ಲು. ತುಂಬ ನಾನು ಸುಮ್ಮನೆ ನಿಂತ್ಕೊಂಡ್ಬಿಡ್ತಾಳೆ, ಎಲ್ಲ ಮಕ್ಕಳು ಡ್ಯಾನ್ಸ್ ಮಾಡ್ತಾರೆ, ಇವಳು ಮಾತ್ರ ಸುಮ್ಮನೆ ನಿಂತ್ಕೊಂಡು ನೋಡ್ತಾಳೆ ಅಂತ ಅಂದ್ಕೊಂಡಿದ್ದೆ. ಬಟ್ ಇಲ್ಲ, ಇವಳು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ಆ್ಯಂಡ್ ಮುಂದೆ ಅವ್ರ ಟೀಚರ್ಸ್ ಕೂಡ ಸ್ಟೆಪ್ಸ್ನ ಹೇಳ್ಕೊಡ್ತಾಯಿದ್ರು. ಸೊ ಅದನ್ನು ನೋಡ್ಕೊಂಡು ಎಲ್ಲ ಮಕ್ಕಳು ತುಂಬ ಕ್ಯೂಟ್ ಕ್ಯೂಟಾಗಿ ಡ್ಯಾನ್ಸ್ ಮಾಡ್ತಿದ್ರು. ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾವು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ ಎಲ್ಲ ಮಕ್ಕಳು ಡ್ಯಾನ್ಸ್ ಕೂಡ. ಎಲ್ಲ ಮಕ್ಕಳದ್ದು ಪರ್ಫಾರ್ಮೆನ್ಸ್ ಎಲ್ಲ ಮುಗಿದ್ಮೇಲೆ ಲಾಸ್ಟಿಗೆ ಪೇರೆಂಟ್ಸ್ ಜೊತೆ ಡ್ಯಾನ್ಸ್ ಇತ್ತು. ನನಗೆ ನನ್ನ ಹಸ್ಬೆಂಡಿಗೆ ಸಿಕ್ಕಾಪಟ್ಟೆ ಭಯ ಆಗ್ತಿತ್ತು, ತುಂಬಾ ನರ್ವಸ್ ಆಗಿಬಿಟ್ಟಿದ್ವಿ. ಹೆಂಗೋ ಏನೋ ಸ್ಟೇಜ್ ಮೇಲೆ ಹೋಗೋಕ್ಕೆ ನಮಗೆ ಭಯ ಭಯ ಆಗ್ತಿತ್ತು.
ಆದ್ರೂ ಮಗಳಿಗೋಸ್ಕರ ಮಾಡಲೇಬೇಕು, ಎಲ್ಲ ಪೇರೆಂಟ್ಸು ಮಾಡ್ತಾರೆ ಅಂದಮೇಲೆ ನಾವು ಮಾಡಲೇಬೇಕಲ್ಲ ಅಂದ್ಕೊಂಡು ಹೋದ್ವಿ. ಬಟ್ ಓಕೆ, ಚೆನ್ನಾಗಿತ್ತು. ನನ್ನ ಮಗಳಿಗೆ ಬೇರೆ ತುಂಬ ನಿದ್ದೆ ಬರ್ತಿತ್ತು, ಅವಳಿಗೆ ಬಿಟ್ಟರೆ ಸಾಕು ಅನ್ನೋ ಥರ ಆಗಿತ್ತು. ನಾವು ಹೆಂಗೋ ಒಂದು ಮಾಡಿದ್ವಿ. ಬಟ್ ತುಂಬಾ ಖುಷಿ ಆಯಿತು ನಮಗೆ. ನನಗೆ ಗೊತ್ತಿಲ್ಲ ಬೇರೆ ಸ್ಕೂಲಲ್ಲೆಲ್ಲ ಈ ಥರ ಪೇರೆಂಟ್ಸ್ ಜೊತೆ ಎಲ್ಲ ಪರ್ಫಾರ್ಮೆನ್ಸ್ ಮಾಡೋಕ್ಕಿದೆಯೋ ಇಲ್ವೋ ಅಂತ ನನಗೆ ಗೊತ್ತಿಲ್ಲ. ಬಟ್ ಇಲ್ಲಿ ಈ ಥರ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಉಷಾ ಮ್ಯಾಮಿಗೆ ತುಂಬಾ thanks ಹೇಳಬೇಕು ನಾವು. ಯಾಕೆಂದರೆ ಈ ಥರದ್ದು ಮುಂದೆ ಸಿಗುತ್ತೋ ಇಲ್ವೋ ನಮಗೆ ಗೊತ್ತಿಲ್ಲ. ಸೊ ಹಾಗಾಗಿ ಆ್ಯಂಡ್ ಇದೊಂದು ಒಳ್ಳೆ ಮೆಮೊರಿ, ಲೈಫ್ ಟೈಮ್ ಮೆಮೊರಿ ಇದು ನಮಗೆ. ನಮ್ಮ ಮಗಳ ಜೊತೆ ಸ್ಟೇಜಲ್ಲಿ ಫಸ್ಟ್ ಟೈಮ್ ಅವಳ ಜೊತೆ ನಾವು ಡ್ಯಾನ್ಸ್ ಮಾಡಿದ್ದೀವಿ ಅಂತ. ಸೊ ಎಲ್ಲ ಮಕ್ಕಳು, ಎಲ್ಲ ಪೇರೆಂಟ್ಸು ಮಕ್ಕಳು ತುಂಬಾ ಕ್ಯೂಟಾಗಿ ಡ್ಯಾನ್ಸ್ ಮಾಡಿದ್ರು. ನಾವು ಎಲ್ಲ ಪರ್ಫಾರ್ಮೆನ್ಸನ್ನು ನೋಡಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ.
ಈ ಕೈ ತೆಗಿ, ಕ್ಯಾಮ್ರಾ ಇದ್ ಕಾಣಲ್ಲ ಮಿರರ್.
ಸೊ ಇವಾಗ ಫೈನಲಿ ಎಲ್ಲ ಚೆನ್ನಾಗಾಯಿತು, ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ.
ನೆಕ್ಸ್ಟ್ ಊಟದ್ದೇನು ಅಂತ ಯೋಚನೆ ಮಾಡಬೇಕು.
ಹ್ಞೂ, ಊಟದ್ದೇನು ಅಂತ, ಊಟ ಏನು ಮನೇಲಿ ಅಡುಗೆ ಮಾಡಲ್ಲ, ಆರ್ಡರ್ ಮಾಡ್ತಾರೆ, ತಿನ್ಕೊಂಡು ತಿನ್ನೋದಷ್ಟೆ. ಹೌದ್ ತಾನೆ ಅಮ್ಮ? ಹೆಂಗೆ ಅನ್ನಿಸ್ತಮ್ಮ, ಹೆಂಗಿತ್ತು?
ತುಂಬಾ ಚೆನ್ನಾಗಿತ್ತು. ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ಲು ನನ್ನ ಮೊಮ್ಮಗಳು.
ಹಾಂ,
ಖುಷಿ ಆಯ್ತು.
ಲಿಯಾ ಬಾಯ್ ಹೇಳು, ಗುಡ್ ನೈಟ್. ಓಕೆ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ನೀವು ಹೇಳಿ.
Take care, bye bye.